ಮೂಡಲಬಾಗಿಲಿನ ಮುಳಬಾಗಿಲು ತಾಲೂಕಿನ ಪಿಜಿಗುಂಡಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿಸಿದ ದೊಡ್ಡಗುಟ್ಟಹಳ್ಳಿ ಗ್ರಾಮದಲ್ಲಿ ಇವತ್ತು ಹಮ್ಮಿಕೊಂಡಿದ್ದಾರೆ ನಮ್ಮ ಬಾಲು ಅವರ ಮನೆಯಲ್ಲಿ. ಇವತ್ತು ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ರಾಜ್ಯ ಮಟ್ಟದಿಂದ ಬಂದಿರತಕ್ಕಂಥ ಯುವ ಮಿತ್ರರು, ನಟರು ಆಗಿರ್ತಕ್ಕಂಥ ಚೇತನ್ ಅವರೇ, ನಮ್ಮ ಗುರುಗಳಾಗಿರ್ತಕ್ಕಂಥ ವಿಜಣ್ಣವರೇ, ವಿಜಯಕುಮಾರ್ ಅವರೇ, ಮತ್ತು ಇನ್ನೊಬ್ಬ ಗುರುಗಳು ಪಂಡಿತ್ ಮುನೇಟಣ್ಣವರೇ, ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಒಳ್ಳೆಯ ಹೆಸರು ಬಂದಿರತಕ್ಕಂಥ ಅರವಿಂದ್ ಅವರೇ, ನಮ್ಮ ಇ ಒ ಅವರೇ, ಮತ್ತು ವಿಶೇಷವಾಗಿ ನಮ್ಮ ಗೀತಮ್ಮ ಅವ್ರನ್ನ ಯಾವತ್ತಾದ್ರೂ ಅವ್ರು ಯೂಟ್ಯೂಬಲ್ಲಿ ಬಂದರೆ ನಾವು ನೋಡ್ತೀವಿ. ಯಾಕಂದರೆ ಮಾತಾಡ್ತಕ್ಕಂಥ ಮಾತುಗಳು ಅಷ್ಟು ಆ ವಾಕ್ಯ ವಾಕ್ಯ ಅಷ್ಟೊಂದು ಚೆನ್ನಾಗಿರ್ತದೆ ಅಂತ ನಮ್ಮ ಯೂಟ್ಯೂಬ್ ಮುಗಿಯೋವರೆಗೂ ನೋಡ್ತೀವಿ ನಮ್ಮ ಗೀತಮ್ಮ ಅವರು. ಅಂತ ಗೀತಮ್ಮನವರೇ, ಮತ್ತು ಭಾರತೀಯ ಶಾಲೆ ಸಂಸ್ಥೆಯ ಅಧ್ಯಕ್ಷರಾದಂಥ ಮಂಜುನಾಥ್ ರೆಡ್ಡಿ ಅವರೇ, ಮತ್ತು ನಮ್ಮ ಹಳೆಯ ಹೆಸರು ಗೊತ್ತಿಲ್ಲ, ಪ್ರಕಾಶ್ ಅವರೇ, ಮತ್ತು ನಮ್ಮ ಯಾವಾಗ ಕೂಡ ನೀಟಾಗಿ ಬರ್ತಾರೆ ನಮ್ಮ ವಿಜಯಕುಮಾರ್. ಎಲ್ಲೇ ಕಷ್ಟ ಬಂದರೆ ಅರ್ಧ ರಾತ್ರಲ್ಲಿ, ಒಂದು ಗಂಟೆ ರಾತ್ರಲ್ಲಿ ಅಟೆಂಡ್ ಮಾಡಿ ಅವರು ಆ ವ್ಯತ್ಯಾರ್ಥ ಮಾಡ್ತಕ್ಕಂಥ ಸಂದರ್ಭ ಬರ್ತಕ್ಕಂಥ ವಿಜಯಕುಮಾರ್ ಅವರೇ, ನಮ್ಮ ಈ ಗ್ರಾಮದ ಹರೀಶ್ ಅವರೇ, ಮತ್ತು ಒಂದು ಕರ್ನಾಟಕ ರಾಜ್ಯ ಆಗಿರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಒಂದು ಪ್ರಸಿದ್ಧಿ ಆಗಿರ್ತಕ್ಕಂಥ ವಕೀಲರು ಹಾಗೂ ಶಿವಪ್ಪ ಅವರೇ, ಮತ್ತು ವಿಶೇಷವಾಗಿ ನಮ್ಮ ನಾಯಕರ ಸಂಘದ ಅಧ್ಯಕ್ಷರಾದ ಸುಬ್ಬಣ್ಣ ಅವರು, ಮತ್ತು ಕನ್ನಡ ಹೋರಾಟದ ಸಂಘದ ಸಂಘದ ಅದೇ ಹರೀಶ್ ಗೌಡರ ಅಧ್ಯಕ್ಷರೇ, ಮತ್ತು ಪ್ರಕಾಶ್ ಗೌಡ್ರೆ, ಮತ್ತು ನಮ್ಮ ಪಿಜಿಗುಂಡಹಳ್ಳಿ ಪಂಚಾಯತಿ ಅಧ್ಯಕ್ಷ ಅಂತ ಮಂಜು ಮಂಜು ಅವರೇ, ಮತ್ತು ಆಲಗೂರು ಪಂಚಾಯತಿ ಚಂದ್ರಾರೆಡ್ಡಿ ಅವರ ಅಧ್ಯಕ್ಷ ಅಧ್ಯಕ್ಷ ಅಂತ ಅವರೇ, ವಿಶೇಷವಾಗಿ ಪತ್ರಿಕಾ ಮಾತು ನಮ್ಮ ಜಯಸಿಂಹ ಅವರು, ಅವರ ಅಪ್ಪ ಅವರಂತ ಭಾಳ ನಮ್ಮ ಸ್ನೇಹಿತರು, ನಮ್ಮ ಇಲ್ಲಿ ನಮ್ಮ ಚಲಪತಿ ಇಲ್ಲ ಎಲ್ಲ ಗೊತ್ತಿರ್ತಕ್ಕಂಥ ಪತ್ರಿಕಾ ಮಾಧ್ಯಮ, ವಿಶೇಷವಾಗಿ ಇಲ್ಲಿರ್ತಕ್ಕ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಿ ಡಿ ಒ ಇರ್ಬೋದು, ಎಲ್ಲ ಈ ಗ್ರಾಮದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿದ್ದಾಗೆ. ಯಾಕಂದರೆ ಈ ಗ್ರಾಮ ಪಂಚಾಯತಿ ಪಿಜಿಗುಂಡಹಳ್ಳಿ ಪಂಚಾಯತಿ ಇರ್ಬೋದು, ಆಲಂಗೂರು ಪಂಚಾಯತಿ, ಸೊನ್ನಾಡು ಪಂಚಾಯತಿ ಇರ್ತಕ್ಕಂಥ ನಮಗೆ ಅಂತ ಒಂದು ಜೀವ ಕೊಟ್ಟಿರ್ತಕ್ಕಂಥ ಒಂದು ಕ್ಷೇತ್ರ ಇದು. ಯಾಕಂದರೆ ನಾವು ಎಲ್ಲೋ ಬಂಡೆ ಹುಡ್ಕೊಂಡು ಜಲ್ಲಿ ಹುಡ್ಕೊಂಡಿರ್ತಕ್ಕಂಥವ್ರನ್ನ ಹೋರಾಟದಲ್ಲಿ ಬಂದು ಇದೇ ಹೋರಾಟಗಳಲ್ಲಿ ಹೋರಾಟ ಮಾಡಿ ಕಾಲೇಜ್ ಮಟ್ಟದಲ್ಲೆಲ್ಲ ಹೋರಾಟ ಮಾಡಿ ಇದೆಲ್ಲ ವಿಶೇಷವಾಗಿ ನಮ್ಮ ಅವಾಗ ನಮ್ಮ ಹುಡುಗ ನಮ್ಮ ರಾಮಕೃಷ್ಣ ಅವರು ಉಪನ್ಯಾಸಕವರು, ಅವರು ಭಾಳ ನಾಟಕಗಳು ಕಟ್ತಾರೆ. ಕೃಷ್ಣ ಪಾತ್ರ ಕಟ್ತಾರೆ, ದುರ್ಯೋಧನ ಪಾತ್ರ ಕಟ್ತಾರೆ, ದುರ್ಯೋಧನ ಪಾತ್ರ ಕಟ್ತಾರೆ. ನಾನು ಭೀಮನ ಪಾತ್ರ ಕಟ್ತೀನಿ, ಕೃಷ್ಣ ಪಾತ್ರ ಕೂಡ ಕಟ್ತೀನಿ, ಅದೇನಿಲ್ಲ ಕಟ್ತೀನಿ, ಏನೋ ಒಂದು ಮಾಡಬೇಕು ಅಂತ.
ಕಲಾವಿದರು ಕಲಾಕಾರರು.
ಆದರೆ ಇವತ್ತು ಏನು ಈ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಈ ಅರವಿಂದ್ ಶಿವಪ್ಪನವರು ಏನು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ನಿಜವಾಗ್ಲೂ ಅವ್ರು ಅರವಿಂದ್ ಶಿವಪ್ಪನವರು ನಾವು ಯಾವತ್ತೂ ಕರೆದಿಲ್ಲ. ಆದರೆ ಅವರು ಪತ್ನಿಯವ್ರು ಮಾಡಿ ಮಾಡಿಸ್ತಕ್ಕಂಥ ಊಟವನ್ನು ವಾರಕ್ಕೊಂದ್ಸಲ ಊಟ ಮಾಡ್ತೀವಿ. ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಸಿ ಕೆ ಎಸ್ ನಗರದಲ್ಲಿ ಬಹಳ ಅದ್ಭುತವಾದ ಒಂದು ಶಾಲೆ ಇದೆ. ಆ ಶಾಲೆ ನಾನು ತಾಲೂಕು ಪಂಚಾಯತಿ ಅಧ್ಯಕ್ಷ ಪ್ರಾರಂಭ ಮಾಡ್ತಕ್ಕಂಥ ಯಾವತ್ತೂ ಕೂಡ ಒಂದು ಕಾರ್ಯ ಕಾರ್ಯಕ್ರಮ ನಡೆದ್ರೆ ಫಸ್ಟು ಸರ್ಕಾರಿ ಶಾಲೆಗೆ ಹೋಗಿ ತದನಂತರ ನಂದು ಒಂದು ಶಾಲೆ ಆ ಶಾಲೆಗೆ ಹೋಗಿ ಕಾರ್ಯಕ್ರಮ ನಡೆಸ್ತೀನಿ ಅಂತ ಅವರಂಥ ಕುಟುಂಬದಿಂದ ಬಂದಿರತಕ್ಕಂಥ ನಮ್ಮ ಶಿವಪ್ಪ ಅವರು ದೊಡ್ಡ ಕುಟುಂಬ. ಅವರೇ ಇವತ್ತು ಜಾತಿ ನಿರ್ಣಯ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಶಿವಪ್ಪನವ್ರಿಗೆ ಭಾಳ ಇನ್ನೊಂದ್ಸಲ ಧನ್ಯವಾದಗಳು ಅಂತ ಹೇಳ್ತೀನಿ. ವಿಶೇಷ ಏನಂದರೆ ಇವತ್ತು ಏನು ಗುಟ್ಟಳ್ಳಿ ಪ್ರತಿ ಗ್ರಾಮದಲ್ಲಿ ಕೂಡ ದೊಡ್ಡ ಗುಟ್ಟಲ್ಲಿ ಪ್ರತಿ ಗ್ರಾಮದಲ್ಲಿ ನಾನು ಕಾಫಿನೂ ಕುಡಿದಿದ್ದೀನಿ, ತಿಂಡಿನೂ ತಿಂದಿದ್ದೀನಿ, ನಮಗೇನು ಅಡ್ಡ ಅವರು ಹೇಳಿಲ್ಲ. ಇವತ್ತು ಆವಾಗಲೇ ವಿಜಯಕುಮಾರ್ ಹೇಳ್ತಾ ಇದ್ರು, ನಾವು ದಯವಿಟ್ಟು ತಾವೆಲ್ಲ ಕೂಡ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಇವತ್ತು ಇ ಓ ಇದ್ದಾರೆ, ಇ ಅವ್ರನ್ನ ಮನೆಗೆ ಕಳಿಸ್ತಾರೆ, ಎಲ್ಲ ಜಾತಿಯವ್ರ ಮನೆ ಕಳಿಸ್ತಾರೆ. ನಾನು ತಾಲೂಕ್ ಪಂಚಾಯತಿ, ನನ್ನ ಪಕ್ಷೇತರ ನಿಂತು ಗೆದ್ದಿರೋದು. ಪಕ್ಷೇತರ ನಿಂತು ಗೆದ್ದಾಗ ಆ ಕಡೆ ಎಂಟು ಈ ಕಡೆ ಎಂಟು ಬಂದಾಗ ನಾನು ಕರೆದು ಅಧ್ಯಕ್ಷ ಮಾಡಿದ್ರು. ಅವಾಗ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಒಂದು ಹದಿನೈದು ಇಪ್ಪತ್ತು ದಿವಸ ನಮ್ಮ ವಿಜಯಣ್ಣ ಅವರು ಹೆಬ್ಬಣಿ ಹತ್ರ ಒಂದು ಕೋರ್ಟ್ ಪಳ್ಳೆ ದೊಡ್ಡ ಒಂದು ಸಮಸ್ಯೆ ಆಗಿತ್ತು. ಅವಾಗ ವಿಜಯಣ್ಣ ಅವ್ರ ನೇತೃತ್ವದಲ್ಲಿ ತಂಡ ಬಂದಾಗ ಗ್ರಾಮಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಅಲ್ಲಿ ಇತ್ಯರ್ಥ ಮಾಡ್ತಕ್ಕಂಥ ಸಂದರ್ಭ ಇದೆ. ಯಾಕಂದ್ರೆ ಇವತ್ತು ಜಾತಿ ಅನ್ನೋದು ಜಾಸ್ತಿ ಆಗ್ಬಿಟ್ಟಿದೆ, ವಿಪರೀತ ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂದ್ರೆ ಸರ್ಕಾರಗಳೇ ಆ ರೀತಿ ನಡ್ಸ್ಕೊಂಡು ಹೋಗ್ತಾರೆ. ಈಗ ಒಳ ಮೀಸಲಾತಿ ಎಲ್ಲ ಕೂಡ ಇದೀರಿ, ನಾವೆಲ್ಲ ಕೂಡ ಹೋರಾಟಗಾರರು ಇರ್ತಕ್ಕಂಥವ್ರು. ಒಳ ಮೀಸಲಾತಿಯಲ್ಲಿ ಒಬ್ಬ ಮಾದಿಗರು, ಒಬ್ಬ ಒಡ್ರು, ಒಬ್ಬ ಮಾಲೋಳು. ಇವಾಗ ನಾವೇ ಹೇಳ್ತೀವಿ, ಮೊದಲು ಯಾರಾದ್ರೂ ಏಯ್ ಒಡ್ಡೋಡು ಅಂದ್ರೆ ಅಟ್ರಾಸಿಟಿ ಕೇಸ್ ಕಂಪ್ಲೇಂಟ್ ಕೊಡ್ತಾ ಇದ್ರು, ಏ ಮಾಲೋಳು ಅಂದ್ರೆ ಒಂದು ಅಟ್ರಾಸಿಟಿ ಕಂಪ್ಲೇಂಟ್ ಕೊಡ್ತಾ ಇದ್ರು, ರಾಪಿಚು ಅಂತ, ಏ ಮಾಲ್ಗೋಳು ಅಂದ್ರೆ ರಾಪಿ ಚಂಡ ಅಂತ ಹೇಳ್ತಾರೆ, ಏ ಬಾಯೋಳು ಅಂದ್ರೆ ರಾಪಿ ಚಂದ್ರ ಅಂತ, ಏ ಕೊಡ್ಸೋಳು ಅಂದ್ರೆ ರಾಪಿ ಚಂದ್ರ ಅಂತ, ಏ ಪಿಚ್ಕುಂಟ್ಲೋಳು, ಏ ಚಂದಾಸ್ರಿ ಅಂದ್ರೆ ರಾಪಿ ಚಂದ್ರ ಅಂತ.
ಏ ಇವ್ರು ಒಡ್ಡೋಡನ್ చెప్పు రాపిచ్చు.
ಯಾಕಂದ್ರೆ ಆ ಮನೆ ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ನಮ್ಗೆ ವಿರೋಧ ಆಗಿರ್ತಾರೆ. ಅದಕ್ಕೆ ನಮ್ಮನ್ನು ಉಪಯೋಗಿಸ್ಕೊಂಡು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಆ ಹಸುವನ್ನ ತೀರ್ಸ್ಕೊಳ್ತಕ್ಕಂಥ ಒಂದು ಸಂದರ್ಭಗಳೆಲ್ಲ ಮಾಡ್ತಾರೆ. ಯಾಕಂದ್ರೆ ಯಾಕಂದ್ರೆ ಒಂದು ನೋವು, ನಾವೆಲ್ಲ ಈಗ ಒಂದು S C S T corporation ಅಂದ್ರೆ ಎಲ್ಲ ಸಮಾಜ ನೂರೊಂದು ಉಪಜಾತಿಗಳು ಉಪಯೋಗಿಸ್ಕೊಳ್ತಾ ಇದ್ರು. ಇವತ್ತು ನಿಜವಾಗ್ಲೂ ನಾವು ನಮ್ಮನ್ನ ನಾವೇ ತಿನ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಾನು ಯಾವುದೇ ಸರ್ಕಾರ ದೋಷ ಮಾಡಿದ್ರೆ ಇರ್ತಕ್ಕಂಥ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ನಾವೆಲ್ಲ ಇದ್ದೀವಿ ಇಲ್ಲಿ. ಆದರೆ ನೋವಾಗ್ತದೆ. ಆದರೆ ಆದರೂ ಸಹ ಇದೆಲ್ಲ ಇದ್ರೂ ಕೂಡ ಈಗ ಶಿವಪ್ಪನವರು ನಾವು ನೇತೃತ್ವದಲ್ಲಿ ನಮ್ಮ ಮುಳಬಾಗಿಲು ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಇವಾಗ ತರ್ಟಿ ಫೈವ್ ಪರ್ಸೆಂಟ್ ಎಲ್ಲ ನಾವು ಇವತ್ತು ಅದನ್ನು ಸ್ವಲ್ಪ ಬಗೆಹರಿಸ್ಕೊಂಡಿದ್ದೀವಿ. ಇನ್ನು ಕನಿಷ್ಠ ಪಕ್ಷ ನಾವು ಒಂದು ತರ್ಟಿ ಪರ್ಸೆಂಟ್ ಸರೋಗುತ್ತೆ. ಇವತ್ತು ಅದಕ್ಕೆ ಹೇಳೋದು, ನೀವು ಒಬ್ಬ ಇಂಜಿನಿಯರು, ಒಬ್ಬ ಡಾಕ್ಟ್ರು, ಒಬ್ಬ ತಾಲೂಕು ಆಫೀಸರು, ಜಿಲ್ಲಾ ಆಫೀಸರು, ಒಬ್ಬ ಎಸ್ ಪಿನೋ ಡಿ ಸಿನೋ ಆದರೆ ನೇರವಾಗಿ ಫಸ್ಟ್ ಎಲ್ಲರೂ ಮೊದಲೇ ನಮ್ಮನ್ನು ಕರ್ಕೊಂಡು ಬಂದು ಊಟ ಕೊಡಿಸ್ತಾರೆ. ಆದರೆ ಇಲ್ಲೇ ನೀವು ಹೊಸ ಬಟ್ಟೆ ಹಾಕೋ, ಎಲ್ಲ ವೈಟ್ ಅಂಡ್ ವೈಟ್ ಹಾಕೋ, ನಾನು ಕಾಂಗ್ರೆಸ್ ಲೀಡರ್, ನಾನು ಜೆ ಡಿ ಎಸ್ ಲೀಡರ್, ನಾನು ಬಿ ಜೆ ಪಿ ಲೀಡರ್, ಎಲ್ಲ ಬಾಯಿ ಬಡ್ಕೋ, ಅಲ್ಲೇ ಬಂದರೆ ಎಲ್ಲ ಕಂಪ್ಲೀಟ್ ಓಟು ಕರೆದು ಎಲ್ಲ ಆಫೀಸರ್ಸು, ಎಲ್ಲ ಎಮ್ ಎಲ್ ಎಗಳು, ಎಲ್ಲ ಎಲ್ಲ ಎಸ್ ಸಿಗಳು ಎಮ್ ಎಲ್ ಎಗಳು ಇರುತ್ತೆ, ಎಂ ಪಿಗಳೆಲ್ಲ ಇರುತ್ತೆ, ಒಳಗಡೆ ಹೋಗ್ತಾ ನಾವು ಆಚರಣೆ ಇರ್ತೀವಿ. ಆದರೆ ಯಾವತ್ತೂ ಮಕ್ಕಳಿಗೆ ಇವಾಗ ನಾವು ಆಗಿರೋದು ಮುಗ್ದು ಮುಗ್ದೋಗ್ಬಿಡಿ. ಇವಾಗ ನಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಪೊಸಿಷನ್ ಕೊಟ್ಟರೆ ನಾವು ಅವರೇ ಕರೆಸ್ಕೊಳ್ತಾರೆ. ಅದೇ ಹತ್ತು ಹದಿನೂರು ಹದಿನೈದು ಪರ್ಸೆಂಟು ಅದನ್ನು ನಿರ್ಮಾಣ ಆಗುತ್ತೆ. ಅದರಿಂದ ಏನು ಇವತ್ತು ಬಾಲುವರು ನಮಗೆ ನಮ್ಮ ಸ್ವಂತ ಮದುವೆ ಇದೆ, ಅಪ್ಪ ಮದುವೆ ಇದೆ ಅಂತ ಹೇಳಿಲ್ಲ, ನಾನು ಬರಲೇಬೇಕು ಅಂತೇಳಿ ನನಗೂ ಸಂತೋಷ ಆಯಿತು. ನಮ್ಮ ಅರವಿಂದ್ ಶಿವಪ್ಪ ತಂಡದವರು ಯಾವತ್ತೂ ಕರೆದಿಲ್ಲ, ಬಟ್ ಬಂದ ಕರೆದಿದ್ದಾರೆ. ಅದು ವಿಶೇಷವಾಗಿ ನಮ್ಮ.